ಶಲೋಮ್, ದೇವರ ಸಮಾಧಾನವು ನಿಮ್ಮೊಬ್ಬೊಬ್ಬರಿಗೂ ಉಂಟಾಗಲಿ. ಪ್ರಿಯ ದೇವರ ಮಕ್ಕಳೇ, ನಮ್ಮ ದೇವರು ಕನಿಕರವು ದಯೆಯು ದೀರ್ಘಶಾಂತನೂ ಆದ ಪರಮ ತಂದೆಯಾದ ದೇವರು. ಆತನನ್ನು ಅನೇಕ ಸಾರಿ ನಾವು ತಪ್ಪಾಗಿ ತಿಳ್ಕೊಳ್ತೇವೆ. ನಾವು ಎಷ್ಟೋ ಸಾರಿ ದೇವರು ದೇವರು ಅಂದ ತಕ್ಷಣ ನಮಗೆ ಶಿಕ್ಷೆ ಕೊಡುವವನು, ನಮ್ಮನ್ನು ಅಳಿಸಿ ಹಾಕುವವನು, ನಮ್ಮ ಜೀವಿತವನ್ನು ತೆಗೆದು ಹಾಕುವವನು, ನಮ್ಮನ್ನು ಮರೆತು ಬಿಡುವವನು ಅಂತ ಮಾತ್ರ ಅರ್ಥ ಮಾಡ್ಕೊಳ್ತೀವಿ. ಆದರೆ ಆ ರೀತಿ ಅಲ್ಲ ನಮ್ಮ ದೇವರು. ನಮ್ಮ ದೇವರು ಕನಿಕರವು ದಯೆಯು ದೀರ್ಘಶಾಂತನಾದ ದೇವರು. 2 ಪೂರ್ವಕಾಲ ವೃತ್ತಾಂತ 33ನೇ ಅಧ್ಯಾಯ 13ನೇ ವಚನದಲ್ಲಿ ಈ ರೀತಿ ಬರೆದಿದೆ, ಆತನು ಲಾಲಿಸಿ ಅವನಿಗೆ ಸದುತ್ತರವನ್ನು ದಯಪಾಲಿಸಿ ಅವನನ್ನು ತಿರುಗಿ ಆ ಯೆರೂಸಲೇಮಿಗೆ ಬರಮಾಡಿ ಅರಸುತನವನ್ನು ಕೊಟ್ಟನು. ಆಗ ಯೆಹೋವನೇ ದೇವರೆಂಬುದು ಮನಸ್ಸಿಗೆ ಮಂದಟ್ಟಾಯಿತು. ಪ್ರಿಯ ದೇವರ ಮಕ್ಕಳೇ, ಈ ಮನಸ್ಸೆಯ ತಂದೆಯಾದಂಥ ಹಿಜ್ಕೀಯನು ದೇವರಿಗೆ ಭಯಪಟ್ಟು ಜೀವಿಸ್ತಾ ಇದ್ದ, ದೇವರಿಗೆ ಮಹಿಮೆಯಾಗಿ ಜೀವಿಸಿದ, ದೇವರ ಚಿತ್ತವನ್ನು ನೆರವೇರಿಸಿದ. ಆದರೆ ಅವನ ಮಗನಾದಂಥ ಮನಸ್ಸೆ ದೇವರ ಚಿತ್ತಕ್ಕೆ ವಿರುದ್ಧವಾಗಿ, ದೇವರಿಗೆ ವಿರುದ್ಧವಾದ ಕೆಲಸಗಳನ್ನ ಮಾಡಿ, ಪಾಪಗಳನ್ನು ಮಾಡಿ, ದ್ರೋಹಗಳನ್ನ ಮಾಡಿ, ವಿಗ್ರಹಾರಾಧನೆಗಳನ್ನ ಮಾಡಿ ತಂದೆಯಾದ ದೇವರನ್ನ ರೇಗಿಸಿಬಿಟ್ಟ, ದೇವರಿಗೆ ವಿರುದ್ಧವಾಗಿ ನಡೆದ. ಆಗ ಅಶೂರದ ಅರಸರು ಅವನನ್ನು ತೆಗೆದುಕೊಂಡು ಹೋಗಿ ಅವರ ಸಾಮ್ರಾಜ್ಯದಲ್ಲಿ ಅವರನ್ನು ಬಂದಿಯನ್ನಾಗಿಡುತ್ತಾರೆ. ಅಂತಹ ಸಂದರ್ಭದಲ್ಲಿ ಅವನು ತನ್ನನ್ನು ತಗ್ಗಿಸಿಕೊಂಡು ದೇವರಿಗೆ ಪ್ರಾರ್ಥಿಸಿದ. ಪ್ರಿಯ ದೇವರ ಮಕ್ಕಳೇ, ಇವತ್ತೊಂದು ದಿನ ಅವನು ತಗ್ಗಿಸಿಕೊಂಡು ಪ್ರಾರ್ಥಿಸಿದ್ದರಿಂದ ತಿರುಗಿ ಅವನನ್ನು ದೇವರು ಯೆರೂಸಲೇಮಿಗೆ ಕರೆದುಕೊಂಡು ಬಂದು ಯೆರೂಸಲೇಮಿನಲ್ಲಿ ತಿರುಗಿ ಅವನಿಗೆ ಅರಸುತನವನ್ನು ಕೊಟ್ಟರು. ಅದೇ ರೀತಿ ಪ್ರಿಯ ದೇವರ ಮಕ್ಕಳೇ, ನಮ್ಮ ಮಕ್ಕಳ ಜೀವ ವಿಷಯದಲ್ಲಿರ್ಬೋದು, ಕುಟುಂಬದ ವಿಷಯದಲ್ಲಿರ್ಬೋದು, ಬಿಸ್ನೆಸ್ ವಿಷಯದಲ್ಲಿರ್ಬೋದು, ಯಾವುದೇ ಕಾರ್ಯಗಳ ವಿಷಯದಲ್ಲಿರ್ಬೋದು, ನಾವೆಲ್ಲಾದರೂ ಸೋಲುಗಳನ್ನ ಕಾಣ್ತಾ ಇದ್ದೇವಾ? ನಾವೆಲ್ಲರೂ ಎಲ್ಲಾದರೂ ಹಿಂಜಾರಿ ಹೋಗ್ತಾ ಇದ್ದೇವಾ? ನಾವೆಲ್ಲಾದರೂ ನಷ್ಟಗಳನ್ನ ಅನುಭವಿಸ್ತಾ ಇದ್ದೇವಾ? ನಾವೆಲ್ಲಾದರೂ ರೋಗಗಳನ್ನ ಅನುಭವಿಸ್ತಾ ಇದ್ದೇವಾ? ನಾವೆಲ್ಲಾದರೂ ಕಳ್ಕೊಳ್ತಾ ಇದ್ದೇವಾ? ಆಗ ನಮ್ಮನ್ನು ಪರೀಕ್ಷೆ ಮಾಡ್ಕೊಳ್ಬೇಕು, ನಮ್ಮ ಜೀವಿತಗಳನ್ನ ಪರೀಕ್ಷೆ ಮಾಡ್ಕೊಳ್ಬೇಕು. ಯಾವ ಮನಸ್ಸೇ ತಾನು ದೇವರಿಗೆ ವಿರುದ್ಧವಾಗಿ ನಡೆದಿದ್ದರಿಂದ ಅವನು ಅಶ್ಶೂರನ ಅರಸನ ಕೈ ಕೆಳಗೆ ಸಿಕ್ಕಿಕೊಳ್ಬೇಕಾಯಿತು. ಅದೇ ರೀತಿ ಎಷ್ಟೋ ಸಾರಿ ಸೈತಾನನ ಕೆಳಗಡೆ, ನಷ್ಟದ ಕೈ ಕೆಳಗಡೆ, ಸಾಲಗಳ ಕೈ ಕೆಳಗಡೆ, ತೊಂದರೆಗಳ ಕೈ ಕೆಳಗಡೆ ನಾವು ಸಿಕ್ಕಿ ಹಾಕಿಕೊಳ್ತೇವೆ. ಎಷ್ಟೋ ಜನರು ಅದನ್ನು ಮರೆತು ನಾವು ಮುಂದೆ ಸಾಗಿಬಿಡ್ತೇವೆ. ಅದೇ ರೀತಿ ಹೋಗಿ ನಷ್ಟಗಳನ್ನು, ಇನ್ನೂ ತೊಂದರೆಗಳನ್ನು, ಇನ್ನೂ ಕಷ್ಟಗಳನ್ನ ಅನುಭವಿಸ್ತೇವೆ. ಆದರೆ ಮನಸ್ಸೇ ಆ ನಷ್ಟಪಟ್ಟಾಗ ತನ್ನನ್ನು ತಗ್ಗಿಸ್ಕೊಂಡ. ತನ್ನನ್ನು ತಗ್ಗಿಸ್ಕೊಂಡ ಅಂದರೆ ಅರ್ಥ ಏನು ಗೊತ್ತಾ? ನಮ್ಮ ಜೀವಿತಗಳಲ್ಲಿ, ನಮ್ಮ ಬದುಕುಗಳಲ್ಲಿ ನಮ್ಮನ್ನು ತಿರುಗಿ ದೇವರ ಸನ್ನಿಧಾನದಲ್ಲಿ ತಂದು ನಮ್ಮನ್ನು ಸರಿಪಡಿಸ್ಕೊಳ್ಬೇಕು. ಎಲ್ಲಿ ನಾವು ಮಿಸ್ಟೇಕ್ ಮಾಡಿದ್ವಿ, ಎಲ್ಲಿ ನಾವು ದಾರಿ ತಪ್ಪಿದ್ವಿ, ಎಲ್ಲಿ ನಾವು ದಾರಿ ತಪ್ಪಿದ್ವು ಅದನ್ನು ಸರಿಪಡಿಸಿಕೊಂಡು ತಿರುಗಿ ದೇವರೊಂದಿಗೆ ರೀಕನೆಕ್ಟ್ ಆದ.
ರೀಕನೆಕ್ಟ್ ಮಾಡಿಕೊಂಡ. ಆದ್ದರಿಂದ ನಾನು ಮೊದಲಿಗೆ ಹೇಳಿದೆ, ನಮ್ಮ ದೇವರು ಕನಿಕರವುಳ್ಳ ದೇವರು. ಯಾರು ತಗ್ಗಿಸಿಕೊಳ್ತಾರೋ, ಯಾರು ದೀನತೆಯಿಂದ ಪ್ರವರ್ತಿಸ್ತಾರೋ ಅವರನ್ನು ತಿರುಗಿ ದೇವರು ಕ್ಷಮಿಸಿ ಅವರಿಗೆ ಅವರ ಜೀವಿತ, ಅವರ ಅರಸುತನ, ಅವರ ಕಾರ್ಯಗಳೆಲ್ಲವನ್ನು ದೇವರು ವಾಪಸ್ ಕೊಡ್ತಾನೆ. ಅದೇ ರೀತಿ ಪ್ರಿಯ ಸಹೋದರನೇ ಸಹೋದರಿ, ಇವತ್ತು ನೀನು ತಗ್ಗಿಸ್ಕೋ. ತಗ್ಗಿಸ್ಕೋ ಅಂದರೆ ಅರ್ಥ ನಿನ್ನನ್ನು ಪರಿಶೀಲಿಸಿಕೊಂಡು ಕ್ಷಮಾಪಣೆ ಹೊಂದಿ ತಿರುಗಿ ದೇವರ ಕಡೆಗೆ ತಿರುಗಿಕೋ, ತಿರುಗಿ ಒಳ್ಳೆಯದರ ಕಡೆಗೆ ತಿರುಗಿಕೋ. ಖಂಡಿತವಾಗ್ಲೂ ದೇವರು ತಿರುಗಿ ನಿನ್ನದನ್ನು, ನಿನ್ನ ಆಶೀರ್ವಾದಗಳನ್ನು, ನಿನ್ನ ಅರಸುತನವನ್ನು, ನಿನ್ನ ಕಾರ್ಯಗಳನ್ನು ನಿನಗೆ ಕೊಟ್ಟು ನಿನ್ನನ್ನು ಸಂಭ್ರಮೋಚರಣೆಯನ್ನು ಆಚರಿಸುವಂತೆ ಮಾಡ್ತಾರೆ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್, ಆಮೇನ್, ಆಮೇನ್.